ಜೇವರ್ಗಿ ತಾಲೂಕಿನಲ್ಲಿರುವ ಶಾಂತನಗರದ ಅಲ್ಪಸಂಖ್ಯಾತರ ಹಾಸ್ಟೆಲ್ನ ಬಾತ್ರೂಮ್ನಲ್ಲಿ ಕಾಮುಕನೊಬ್ಬ ಮೊಬೈಲ್ ಕ್ಯಾಮೆರಾ ಇಟ್ಟು ವಿಡಿಯೋ ಮಾಡಿದಂತಹ ಘಟನೆ ನಡೆದಿದೆ. ಸಲೀಂ ಎನ್ನುವ ಕಾಮುಕನೇ ಮೊಬೈಲ್ ಇಟ್ಟು ಹೇಯ ಕೃತ್ಯ ನಡೆಸಿದವನು ಎಂದು ತಿಳಿದು ಬಂದಿದೆ. ಮೊಬೈಲ್ ಇಟ್ಟಿರುವುದನ್ನು ಅನುಮಾನಿಸಿದ ವಿದ್ಯಾರ್ಥಿನಿಯರು ಕ್ಯಾಮೆರಾ ಕಂಡು ಕಾಮುಕನಿಗೆ ಹಿಡಿದು ಥಳಿಸಿದ್ದಾರೆ. ಇನ್ನು ಸ್ಥಳೀಯರ ಸಹಾಯದಿಂದ ಕಾಮುಕ ಸಲೀಂ ಎಸ್ಕೇಪ್ ಆಗಿದ್ದಾನೆ. ಜೇವರ್ಗಿ ತಹಸೀಲ್ದಾರ್ ಹಾಗೂ ಜೇವರ್ಗಿ ಪೊಲೀಸರಿಗೆ ಸ್ಥಳೀಯರಿಂದ ಮಾಹಿತಿ ನೀಡಲಾಗಿದ್ದು, ಸ್ಥಳಕ್ಕೆ ಪೊಲೀಸರು ಬಂದು ಪರಿಶೀಲನೆ ಮಾಡಲಾಗಿದ್ದು, ಸಲೀಂ ಕುಟುಂಬಸ್ಥರಿಗೆ ವಿಚಾರಿಸಿದಾಗ ಎಸ್ಕೇಪ್ ಆಗಿದ್ದ ಸಲೀಂನನ್ನು ಕುಟುಂಬಸ್ಥರು ಹಿಡಿದು ಠಾಣೆಗೆ ತಂದು ಒಪ್ಪಿಸಲಾಗಿದೆ. ಈ ಕುರಿತು ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ.
ಮಾಡ್ಬೇಕು. ದೇಶದಿಂದ ಬಂದಿರ್ತಾರೆ, ಒಂದ್ ಜನ ಇರ್ತಾರೆ ಹಾಸ್ಟೆಲ್. ಹುಡುಗರು ಹಿಡ್ದೇ
ಹುಡುಗರು.
ಮಾಸ್ಟರ್ ಬಂದ ಗಾರ್ಡನ್ ಹಚ್ಕೊಂಡು.